ಅಂತ ಮಲ್ಲೇಪುರಂ ವೆಂಕಟೇಶ್ರವರು ಹಂಪನವರ ಮಾತುಗಳನ್ನು ಮುಂದುವರಿಸುತ್ತಾ, ಸಾಂಸ್ಕೃತಿಕ ಬೆಳವಣಿಗೆಯ ಹಿನ್ನೆಲೆಯಲ್ಲಿ ಕೆಲಸ ಮಾಡುವ ಒಬ್ಬ ವ್ಯಕ್ತಿ ನಿಜವಾದ ಕಳಕಳಿಯನ್ನು ವೈಯಕ್ತಿಕ ಮತ್ತು ಸಾಮಾಜಿಕ ನೆಲೆಯಲ್ಲಿ ತೋರಿದ್ದೇ ಆದರೆ ಬರಹದ ಮೂಲಕ ಯಾವ ಮಟ್ಟಕ್ಕೆ ಆತ ಬೆಳೆಯಬಲ್ಲ ಅನ್ನುವುದಕ್ಕೆ ಪೋತೆಯವರು ಉತ್ತಮ ನಿದರ್ಶನ ಅನ್ನುವ ಹಿನ್ನೆಲೆಯಲ್ಲಿ ಅವರನ್ನು ಬೆಂಚಪ್ಪರಿಸಿ ಮಾತನಾಡಿದ ಮಾತುಗಳು ಇಡೀ ಬರಹಗಾರರಿಗೆ ಮತ್ತು ಸಾಂಸ್ಕೃತಿಕ ಚಿಂತನೆಯನ್ನು ಹೊಸ ವಿನ್ಯಾಸದಲ್ಲಿ ನೋಡುವ ಸಹೃದಯ ಮನಸ್ಸುಗಳಿಗೆ ಒಂದು ರೀತಿ ಉದ್ಬೋಧಕ ರೀತಿಯಲ್ಲಿ ಕಂಡುಬಂದುವು, ಉದ್ಬೋಧಕ ರೀತಿಯಲ್ಲಿ ವ್ಯಕ್ತವಾದ ಸ್ವರೂಪವಾಗಿದ್ದವು ಅನ್ನುವಂಥ ಒಂದು ರೀತಿಯಲ್ಲಿ ಮಲ್ಲೇಪುರಂ ಮಾತನಾಡಿದ್ದಾರೆ. ಬಂಧುಗಳೇ, ಭಾಳ ವಿಶೇಷವಾದ ರೀತಿಯಲ್ಲಿ ಸಾಧನೆಯನ್ನು ಗೈದಂಥ ಎಚ್.ಟಿ. ಪೋತೆಯವರ ಬರಹವನ್ನು ಗಟ್ಟಿಯಾದ ನೆಲೆಯಲ್ಲಿ ಪ್ರಜಾಪ್ರಭುತ್ವದ ಆಶಯದ ಹಿನ್ನೆಲೆಯಲ್ಲಿ ನಾವು ಓದಬೇಕಾದ ಅಗತ್ಯವಿದೆ. ಒಂದು ಸಾಂಸ್ಕೃತಿಕ ಕಾಳಜಿಯನ್ನು ಅವರು ತೋರಿದ್ದಾರೆ. ಮನುಷ್ಯ ಮತ್ತು ಜೀವಪರ ಈ ಎರಡೂ ನಿಟ್ಟಿನಲ್ಲಿ ಮೂಡಿಬಂದಂಥ ಅದು ಲೋಕ ಕಲ್ಯಾಣದ ಆಶಯವನ್ನು ಹೊಂದಿದೆ ಅನ್ನುವ ಹಿನ್ನೆಲೆಯಲ್ಲಿ ಮೂಡಿಬಂದ ಸಾಹಿತ್ಯವಾಗಿದೆ. ಆ ಸಾಹಿತ್ಯವನ್ನು ತುಂಬ ಗಟ್ಟಿಯಾಗಿ ಓದಿಕೊಳ್ಳುವುದರ ಮೂಲಕವೇ ನಮ್ಮ ಬದುಕಿನ ಶಕ್ತಿ ಮತ್ತು ಯುಕ್ತಿಯನ್ನು ಪಡೆದುಕೊಳ್ಳುವ ಸಾಧ್ಯತೆ ಉಂಟು ಅನ್ನೋದನ್ನು ನಾನು ಈ ಸಂದರ್ಭದಲ್ಲಿ ಭಾಗಿಯಾಗಿ ಆ ಅನುಭವವನ್ನು ಸಾಕ್ಷಾತ್ ಅನುಭವಿಸುವ ಸಂದರ್ಭ ಬಂದಿದೆ ಅಂತ ಹೇಳುವುದಕ್ಕೆ ತುಂಬ ಧನ್ಯತೆ ಇದೆ.